ಇನ್ನಷ್ಟು ಸುದ್ದಿಗಳನ್ನ ನೋಡೋಣ ಚಿಕ್ಕ ಬ್ರೇಕ್ನ ನಂತರ. Welcome back. ರಾಯಚೂರಿನಲ್ಲಿ ಫ್ರೀ ಹಾಲು ಪಡೆಯೋದಕ್ಕೆ ಮತ್ತೆ ಜನ ನೂಕು ನುಗ್ಲು ಕ್ರಿಯೇಟ್ ಮಾಡಿದ್ದಾರೆ. ಉಚಿತವಾಗಿ ಹಾಲು ಸಿಗುತ್ತೆ ಅಂತ ರಾಯಚೂರಿನಲ್ಲಿ ಜನ ಮುಗಿಬಿದ್ದಿದ್ದಾರೆ. ಹಾಲು ಪಡೆಯೋದಕ್ಕೆ ನೂಕು ನುಗ್ಲು ಉಂಟಾಗಿದೆ. ಜನರನ್ನ ಚದುರಿಸೋದಕ್ಕೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ಬೇಕಾಯ್ತು. ಅದಿಲ್ಲದೆ ಇದ್ರೆ ನೋಡಿ ನೋಡಿ ಫುಲ್ ಅಲ್ಲಿ ಬಂದ್ಬಿಟ್ಟು ಎಲ್ಲ ಜನ ತುಂಬಿಕೊಂಡಿರುವಂತದ್ದು. ಅವರನ್ನ ದೂರ ದೂರ ಕಳ್ಸೋದಕ್ಕೆ ಜನ ಜನರನ್ನ ದೂರ ದೂರ ಕಳ್ಸೋದಕ್ಕೆ ಪೊಲೀಸರು ಪಾಪ ಹರಸಾಹಸ ಪಡ್ಬೇಕಾಯ್ತು. ರಾಯಚೂರಿನ ಹರಿಜವಾಡದಲ್ಲಿ ಈ ಘಟನೆ ನಡೆದಿದೆ. ಹಾಲು ವಿತರಿಸ್ತಾ ಇದ್ದಂತಹ ಡಾಕ್ಟರ್ ಶಿವರಾಜ್ ಪಾಟೀಲ್ ಅಲ್ಲಿ ಬರ್ತಾ ಇದ್ದ ಹಾಗೆ ಜನಸಂದಣಿ ಹೆಚ್ಚಾಯ್ತು. ಆಗ ಪೊಲೀಸರು ಲಾಠಿ ಮುಖಾಂತರ ಜನರನ್ನ ಬೆದರಿಸಬೇಕಾಯ್ತು. ರಾಯಚೂರಿನ ಹರಜವಾಡದಲ್ಲಿ ಉಚಿತವಾಗಿ ಹಾಲು ವಿತರಣೆ ಕಾರ್ಯ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಒಂದಷ್ಟು ನೂಕು ನುಗ್ಲು ಉಂಟಾಯ್ತು. ಸಾಕಷ್ಟು ಜನ ಒಂದೇ ಕಡೆ ಬಂದು ಮುಗಿ ಬೀಳುವಂಥದ್ದು, ಅವರನ್ನ ಚದುರಿಸೋದು ನೋಡಿ ನೋಡಿ ಅಲ್ಲಿ ಯಾವ ರೀತಿನಲ್ಲಿ ದೃಶ್ಯಗಳು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಜನ ಹಾಲಿನ ಪ್ಯಾಕೆಟ್ ಅನ್ನ ತಗೊಂಡು ಹೋಗೋದಕ್ಕೆ ಬಂದು ಮುಗಿ ಬಿದ್ದಿದ್ದಾರೆ ಅಂತ. ಅವರನ್ನ ಚದುರಿಸೋದಕ್ಕೆ ಪೊಲೀಸರು ಹರಸಾಹಸ ಪಡ್ಬೇಕಾಯ್ತು. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ ಫೋನ್ ಸಂಪರ್ಕದಲ್ಲಿದ್ದಾರೆ. ಶರಣಪ್ಪ, ಈ ರಾಯಚೂರಿನ ಹರಜವಾಡದಲ್ಲಿ ಯಾಕೆ ಇಷ್ಟೊಂದು ಜನ ಬಂದು ಮುತ್ಕೊಂಡಿದ್ದಂಥದ್ದು? ಅವ್ರಿಗೆ ಗೊತ್ತಿಲ್ವಾ ಇಷ್ಟೊಂದು ಸೋಷಿಯಲ್ ಡಿಸ್ಟೆನ್ಸಿಂಗ್ ಕಾಪಾಡಿ, ಸಾಮಾಜಿಕ ಅಂತರ ಕಾಪಾಡಿ, ಬಂದು ಮುಗಿ ಬೀಳ್ಬೇಡಿ ಅಂತ ಹೇಳಿದ್ರು ಮತ್ತೆ ಅದೇ ರೀತಿ ಜನ ಬಂದು ಮುಗಿಬಿದ್ದಿದ್ದಾರಲ್ಲ.
ಆ ಖಂಡಿತವಾಗಿ ಶ್ರೀಲಕ್ಷ್ಮಿ, ಏನಂದ್ರೆ ಇವತ್ತಿಂದ ಏನು raichur ನಗರದಲ್ಲಿ ಸುಮಾರು ಮೂರ್ ಸಾವಿರದ ಐದ್ನೂರು ಲೀಟರ್ ಅನ್ನ ಹಾಲನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಯಾವುದು ಆ, ಕೊಳಚೆ ಪ್ರದೇಶ ಬಡವರು ಇರುವಂತದ್ರಲ್ಲಿ ಉಚಿತವಾಗಿ ನೀಡುವಂತ ಯೋಜನೆಯನ್ನು ಆರಂಭ ಮಾಡಿದ್ದಾರೆ. ಅದನ್ನ ಸ್ವತಃ ಜಿಲ್ಲಾ ಏನು ಶಾಸಕರೇ, ನಗರ ಶಾಸಕರೇ ಅದನ್ನು ವಿತರಣೆ ಮಾಡುವುದು ಬಂದಿದ್ರು. ಅವರು ಸಹ ಸೋಷಿಯಲ್ ಡಿಸ್ಟೆನ್ಸ್ ಮಾಡ್ಲಿಲ್ಲ. ಜೊತೆಗೆ ಏನು ಜನ ಈ ಹಾಲು ಬಂದಿರೋದ್ರಿಂದ ಒಂದು ಆ ಪ್ರದೇಶದಲ್ಲಿ ನೂಕು ನುಗ್ಗಲಾಯ್ತು. ನೂಕು ನುಗ್ಗಲ ನಂತರ ಪೊಲೀಸರು ಅದನ್ನು ಚದುರಿಸಬೇಕಾದಂತ ಸ್ಥಿತಿ ಆಯ್ತು. ಇದೇ ರೀತಿ ಬಹುತೇಕ ಕಡೆ ಬಹಳಷ್ಟು ಜನ ಏನು ಹಾಲಿಗೇನು ಬಂದಿದ್ರು, ಅದು ಸೋಷಿಯಲ್ ಡಿಸ್ಟೆನ್ಸ್ ಬಗ್ಗೆ ಕಾಳಜಿ ಇಲ್ಲದೇನು ಅಥವಾ ಗೊತ್ತಿದ್ರು ಹಾಲು ಸಿಗುತ್ತೋ ಇಲ್ಲೋ ಅನ್ನುವಂತ ಇದಕ್ಕಾಗಿ ಸಹ ಅವರು ನೂಕು ನುಗ್ಗಲ ಏರ್ಪಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಏನು ಲಾಠಿ ಚಾರ್ಜ್ ಮಾಡಿದ್ರು, ಲಾಠಿ ಚಾರ್ಜ್ ಮಾಡಿದ ಇದ್ರು. ಮತ್ತು ನಗರಸಭೆಯವರು ಹೇಳ್ತಾ ಇರೋದೇನಂತ ಹೇಳಿದ್ರೆ, ಇವತ್ತು ಆರಂಭದ ದಿನ ಈ ರೀತಿ ಸ್ವಲ್ಪ ಗೊಂದಲ ಆಗಿದೆ, ಮುಂದಿನ ದಿನ ಏನು ನಾಳೆಯಿಂದ ಅಥವಾ ಮುಂದಿನ ವಾರ್ಡ್ಗಳಲ್ಲಿ ಹೋದಾಗ ಸಾಕಷ್ಟು ಅಂತರವನ್ನು ಕಾಯ್ದುಕೊಂಡು ನಾವು ಎಷ್ಟು ಸಾಧ್ಯವೋ ಅಷ್ಟು ಹಾಲನ್ನ ಯಾವುದೇ ಇದನ್ನ ಅಂತರವಿಲ್ಲದೆ ನೂಕು ನುಗ್ಗಲಾಗ್ಲದಂಗೆ ನೀಡ್ತೀವಿ ಅನ್ನುವಂತ ಭರವಸೆನೆ ನೀಡ್ತಿದ್ದಾರೆ ಶ್ರೀಲೇಖ.
Okay, right, thank you Sharanappa ಡೀಟೇಲ್ಸ್ಗಾಗಿ. Corona ಬಗ್ಗೆ ವಿಭಿನ್ನ ರೀತಿಯಲ್ಲಿ ಜಾಗೃತಿ ಕಾರ್ಯ ಮೂಡಿಸೋದಕ್ಕೆ ಬೆಂಗಳೂರಿನ ಸಂಚಾರಿ ಪೊಲೀಸರು ಮುಂದಾಗಿದ್ದಾರೆ. ನೋಡಿ, ನೀವೆಲ್ಲ ಮನೆಯಲ್ಲಿ ಸುರಕ್ಷಿತವಾಗಿ ಇರ್ಲಿ ಅಂತ ಪೊಲೀಸರು ಮೂರು ಹೊತ್ತು ಪಾಪ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಎಷ್ಟೆಲ್ಲ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಸಂಚಾರಿ ಪೊಲೀಸರು ಹೊಸ ರೀತಿಯಲ್ಲಿ ಕರೋನಾ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಮುಂದಾಗಿದ್ದಾರೆ. ಮ್ಯಾಜಿಕ್ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಮುಂದಾಗಿದ್ದಾರೆ, ಅರಿವು ಮೂಡಿಸೋದಕ್ಕೆ ಮುಂದಾಗಿದ್ದಾರೆ ಬಸವನಗುಡಿಯ ಸಂಚಾರಿ ಪೊಲೀಸರು. ಬೆಂಗಳೂರಿನ ಬಸವನಗುಡಿಯ ಸಂಚಾರಿ ಪೊಲೀಸರು ಈ ಒಂದು ಜಾಗೃತಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಪೊಲೀಸ್ ವಾರ್ಡನ್ಗಳ ಸಹಯೋಗದೊಂದಿಗೆ ಈ ಜಾಗೃತಿ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಜಾದೂ ಮಾಂತ್ರಿಕ ಸುಬ್ರಹ್ಮಣ್ಯ ಅವರಿಂದ ಕರೋನಾ ಮ್ಯಾಜಿಕ್ ಮಾಡ್ತಾ ಇದ್ದಾರೆ. ಹಾಗಂತ ಇವರು ಜನರನ್ನ ಸೇರಿಸಿ ಕರೋನಾ ಮ್ಯಾಜಿಕ್ ಮಾಡ್ತಾ ಇಲ್ಲ, ಮಾಧ್ಯಮಗಳ ಮುಖಾಂತರ ಅದನ್ನ ತೋರಿಸ್ತಾ ಇದ್ದಾರೆ. ಸೊ that ನೀವು ಮನೆಯಲ್ಲೇ ಕೂತು ಇದನ್ನ ನೋಡಬಹುದು. ಯಾವ ರೀತಿಯಲ್ಲಿ ಹತ್ತು ರೀತಿಯಲ್ಲಿ ಕರೋನಾ ಹರಡುತ್ತೆ, ಹೇಗೆ ಹೇಗೆ ಹರಡುತ್ತೆ ಅಂತ ಮ್ಯಾಜಿಕ್ ಮುಖಾಂತರ ಆ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಮಾಡ್ಲಾಗ್ತಾ ಇದೆ. ಪ್ರತಿ ಏರಿಯಾದಲ್ಲೂ ಜಾಗೃತಿ ಬಗ್ಗೆ ಇನ್ಸ್ಪೆಕ್ಟರ್ ಕೊಟ್ರೇಶಿ ಪ್ಲಾನ್ ಮಾಡಿದ್ರು, ಆದ್ರೆ ಜನ ಸೇರ್ಬಿಡ್ತಾರೆ ಅನ್ನೋ ಹಿನ್ನೆಲೆಯಲ್ಲಿ ಕಮಿಷನರ್ ಇದಕ್ಕೆ ತಡೆ ಹಾಕಿದ್ದಾರೆ. ಇದೀಗ ನೀವು ನ್ಯೂಸ್ ಏಟೀನ್ ಮೂಲಕ ಸಾರ್ವಜನಿಕರಲ್ಲಿ ಕರೋನಾ ಜಾಗೃತಿ ಮಾಡುವ ಆ ಕಾರ್ಯಕ್ರಮವನ್ನು ನೋಡಬಹುದು. ಹಾಗೇನೆ ಮಾಧ್ಯಮಗಳ ಮುಖಾಂತರ ಬಸವನಗುಡಿ ಸಂಚಾರಿ ಪೊಲೀಸರು ಈ ಒಂದು ನೂತನ ಕಾರ್ಯಕ್ಕೆ ಕೈ ಹಾಕಿದ್ದಾರೆ.
ನೋಡಿ, ಫಸ್ಟ್ ನಿಮ್ಗೆ ಬರೋದು ನೆಗಡಿ, ನೆಗಡಿ ಬರುತ್ತೆ ಇದರಲ್ಲಿ. ಫಸ್ಟ್ ಬರೋದು coronavirus ಇಂದ ಫಸ್ಟ್ ನಿಮ್ಗೆ ಅಟ್ಯಾಕ್ ಆಗೋದು ನೆಗಡಿ. ಓಕೆ, ರೋಗ ಬಂದ್ರೆ ಏನಾಗುತ್ತೆ ನೆಕ್ಸ್ಟ್? ನಿಮ್ಗೆ ಅದು ಕರೋನಾ ಅಂತ ಕನ್ಫರ್ಮ್ ಆಗುತ್ತೆ. ಕರೋನಾ ಅಂತ ಗ್ಯಾರಂಟಿ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಕರೋನಾ ಅಂತ ಕನ್ಫರ್ಮ್ ಆಗುತ್ತೆ. ಓಕೆ, ಇದು ಕರೋನಾ ಅಂತ ಕನ್ಫರ್ಮ್ ಆಗುತ್ತೆ. ಓಕೆ, ರೈಟ್. ಆಮೇಲೆ ಯಾರು ಇರೋದಿಲ್ಲ ಒಳಗಡೆ. ಆಮೇಲೆ ನೀವು ಯಾರು ಇರೋದಿಲ್ಲ ಬಂದಾಗ, ಯಾರು ಇರೋದಿಲ್ಲ. ನನಗೆ ಬಂಗ್ಲೆ ಇದೆ, ನಂಗೆ ಎಸ್ಟೇಟ್ ಏಜೆನ್ಸಿ ಇದೆ, ನನ್ನ ಹತ್ರ ಇನ್ನೂರು ಮುನ್ನೂರು ಬಂಗ್ಲೆ ಇದೆ, ನಾನು ದೊಡ್ಡ ಸಾಹುಕಾರ, ನಾನು ಮಿನಿಸ್ಟ್ರು, ನಾನು ಎಮ್ ಎಲ್ ಎ, ನನ್ನ ಅಧಿಕಾರ, ಹಣ, ದುಡ್ಡು ಯಾವುದು ಕೆಲಸ ಮಾಡೋದಿಲ್ಲ. ಚಿಕ್ಕ ಮಕ್ಕಳು, ಹೆಂಗಸರು, ಗಂಡಸರು ಯಾವುದು ನೋಡೋದಿಲ್ಲ. ನನ್ನ ಹತ್ರ ದುಡ್ಡಿದೆ, ನಾನು ದೊಡ್ಡ ಸಾಹುಕಾರ, ದುಡ್ಡಿದೆ ನನ್ನ ಹತ್ರ, ಬೇಕಾದಷ್ಟು ದುಡ್ಡಿದೆ, ಸಾವಿರಾರು ಗಟ್ಟಲೆ ಇದೆ, ಲಕ್ಷಾಂತರ ರೂಪಾಯಿ ಇದೆ ಅಂತ ಹೇಳಿದ್ರೆ ಪ್ರಯೋಜನ ಆಗಲ್ಲ. ಇದೆಲ್ಲ ಕಸ ಕಸ ಆಗ್ಬಿಡುತ್ತೆ ನೆಕ್ಸ್ಟ್. ಇಷ್ಟೆಲ್ಲ ದುಡ್ಡು ನೀವೇನೇ ಸಂಪಾದನೆ ಮಾಡಿದ್ರು, ಏನೇ ಮಾಡಿದ್ರು ಆರೋಗ್ಯ ಇಲ್ಲ ಅಂದ್ರೆ ನೀವು ಸತ್ತು ಬಿದ್ದಾಗ ಈ ದುಡ್ಡು ಪೇಪರ್ಗೆ ಸಮ ಇದು, ಪೇಪರಿಗೆ ಸಮ ಇದು. ಯಾವುದೇ ತರದ ಯಾರು ಬರೋದಿಲ್ಲ, ಎಲ್ಲ ಜೀವನ ಖಾಲಿ ಖಾಲಿ ಆಗಿ ಕೂರುತ್ತೆ. ಎಷ್ಟೇ ದುಡ್ಡು ದುಡ್ಡು ಇಟ್ಕೊಂಡಿರಿ ನೋಡಿ, ಸಣ್ಣ ದುಡ್ಡು ದೊಡ್ಡ ದುಡ್ಡು ಯಾವುದು ಬರೋದಿಲ್ಲ. ಇದರಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಯಾವುದು ಕೆಲಸಕ್ಕೆ ಬರೋದಿಲ್ಲ, ಎಲ್ಲ ಕಸದ ತಿಪ್ಪೆ. coronavirus ಅದಾಗ ಅದಾಗ ಯಾರ ಹತ್ರ ಹೋಗೋದಿಲ್ಲ. coronavirus ಹತ್ರಕ್ಕೆ ನಾವು ಹೋದ್ರೆ ಮಾತ್ರ ಅದನ್ನ ಅಟ್ಯಾಕ್ ಮಾಡುತ್ತೆ. ಹೇಗೆ ಅಂದ್ರೆ ನೋಡಿ, ಇಲ್ಲಿ ಇರ್ತೀರಾ ನೀವು, coronavirus ಹತ್ರ ಬಂದ್ರಿ ಬಂದ್ರಿ ಹತ್ರ ಬಂದ್ರಿ, ಕರೋನಾ ವೈರಸ್ಗೆ ಟಚ್ ಆದ್ರಿ, ಅದೇನಾಗುತ್ತೆ, ನಿಮ್ಮನ್ನ ಆವರಿಸ್ಕೊಳ್ಳದೆ ಬಿಡೋದಿಲ್ಲ. ಈ ತರ ನಿಮ್ಮಲ್ಲ ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ, ಈ ತರ ನಿಮ್ಮನ್ನ ಆವರಿಸ್ಕೊಳ್ಳುತ್ತೆ, ಅದು ಬಿಡೋದಿಲ್ಲ. ನಾವು ಕರೋನಾ ಹತ್ರ ಹೋಗ್ಬಾರ್ದು, ಕರೋನಾ ನಮ್ಮನ್ನು ಕರೆಯೋದಿಲ್ಲ, ನಾವು ಹೋದ್ರೆ ಮಾತ್ರ ಕರೆಯೋದು. ನಮ್ಮ ಜಾಗ್ರತೆ ನಾವು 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 ಇರ್ಲೇಬೇಕು. ಇದು coronavirus ಯಾವ ತರ ಹಬ್ಬುತ್ತೆ ಅಂದ್ರೆ, ಜ್ವಾಲಾಮುಖಿ ಬೆಂಕಿ ಕಾಳ್ಗಿಚ್ಚು ನೋಡಿದಿರಲ್ಲ, ಗಂಟೆಗೆ ನೂರು ಕಿಲೋಮೀಟರ್ ಕಾಳ್ಗಿಚ್ಚು ಹೋಗ್ತಾ ಇರುತ್ತೆ, ಆ ತರ ಹಬ್ಬುತ್ತೆ ಇದು. ನಿಮ್ಗೆ ಎಷ್ಟೇ ತಡೆ ಹಿಡಿದ್ರು ಆಗೋದಿಲ್ಲ, ನಿಮ್ಮ ಜಾಗ್ರತೆ ಇಲ್ಲ ಅಂದ್ರೆ ನೂರಾರು ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಹೋಗ್ತಾ ಇರುತ್ತೆ ಅದು. ನೂರಾರು ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಹೋದ್ ನಾವು ಯಾವುದೇ ರೀತಿಯ ಬಂಧಿಸಕ್ ಆಗೋದಿಲ್ಲ. ಬಂಧಿಸ್ತಾರೆ, ಯಾಕೆ ಗೊತ್ತಾ? ಕ್ವಾರಂಟೈನ್ ಅಲ್ಲಿ ಇಡ್ತಾರೆ, ನಮ್ಮ ತಡಗಿ ಕ್ವಾರಂಟೈನ್ ಅಲ್ಲಿ ಇಡ್ತಾರೆ, ಅಲ್ಲಿ ನೀವು ನರಳಬೇಕು. ಅದಕ್ಕೆ ಮೊದಲು ನೀವೇನ್ ಮಾಡ್ಬೇಕು ಅಂದ್ರೆ ಮಾಸ್ಕ್ ಹಾಕೋಬೇಕು, ಆಮೇಲೆ ಕೈ ತೊಳಿಬೇಕು, ಸ್ಯಾನಿಟೈಸರ್ ಅಲ್ಲಿ ಕೈ ತೊಳ್ಕೋಬೇಕು, ಮತ್ತು ಮಾಸ್ಕ್ ಹಾಕೊಳ್ಳೇಬೇಕು. ಅವಾಗ ನೀವು ಈ ಕರೋನಾ ಸ್ವಲ್ಪ ದೂರ ಇರ್ಬೋದು. Okay, right. ಇವಾಗ ಕೊರೋನಾ ಹೋಯ್ತು ಅನ್ಕೋಬೇಡಿ, ಎಲ್ಲಿ ಬೇಕಾದ್ರೂ ಬರ್ಬೋದು, ಹೇಗೆ ಬೇಕಾದ್ರೂ ಬರ್ಬೋದು. ನಿಮ್ಮ ಮತ್ತೆ ಶುಚಿಯಾಗಿರ್ಬೇಕು. ಶುಚಿ ಇಲ್ಲ ಅಂದ್ರೆ ಮತ್ತೆ ಅದು ಎಲ್ಲಿಂದ ಬೇಕಾದ್ರೂ ಬರ್ಬೋದು. ನೋಡಿ, ಈ ತರ ಎಲ್ಲಿ ಬೇಕಾದ್ರೂ ಬರ್ಬೋದು, ಎಲ್ಲಿ ಬೇಕಾದ್ರೂ ಬರ್ಬೋದು. ಓಕೆ, ರೈಟ್, ಈ ತರ ಬರ್ತಾ ಇರುತ್ತೆ. ಅದನ್ನ ನಾವೇನ್ ಮಾಡ್ಬೇಕು, ಆವಾಗಲೇ ಹೇಳಿದ್ನಲ್ಲ, ನಮ್ಮ ಸೇಫ್ಟಿ ಮೆಜರ್ಸ್. ಓಕೆ, ಯಾಕಂದ್ರೆ ಇದಕ್ಕೆ ರೋಗಕ್ಕೆ ಯಾವ ತರ ಮದ್ದಿಲ್ಲ, ಯಾವ ತರ ಮದ್ದು ಮದ್ದು ಇಲ್ಲಿವರೆಗೆ ಕಂಡಿಡ್ದಿಲ್ಲ. ಆದ್ರಿಂದ ನಮ್ಮ ಸೇಫ್ಟಿ ಫಸ್ಟ್. ಈ ತರ ಸೇಫ್ಟಿ ನಾವಿದ್ರೆ ಅದೇ ಮದ್ದು, ಅದೇ ಮದ್ದು, ಅದೇ ಮದ್ದು.
ಬಹಳಷ್ಟು
ಈ ಮ್ಯಾಜಿಕ್ ಶೋದಿಂದ ಶೋ ಮುಖಾಂತರ ಅವೇರ್ನೆಸ್ನ ಕೊಟ್ಟಿರುತ್ತೇವೆ. ಸಾರ್ವಜನಿಕರಲ್ಲಿ ನಾವು ಕೇಳೋದೊಂದೇ, ದಯವಿಟ್ಟು ಯಾರು ವಾಹನಗಳನ್ನ ಸುಮ್ಮನೆ ಅನಾವಶ್ಯಕವಾಗಿ ಉಪಯೋಗಿಸಬೇಡಿ. ಮನೆಯಿಂದ ಮನೆಯಲ್ಲೇ ಹೆಚ್ಚಿಗೆ ಇರಿ. ಏನಾರ ಅಗತ್ಯ ವಸ್ತುಗಳಿದ್ದರೆ ಅಕ್ಕಪಕ್ಕದ ಅಂಗಡಿಯಲ್ಲೇ ಹೋಗಿ ತೆಗೆದುಕೊಳ್ಳಿ. ನಾವು ನಮ್ಮ ಮೊದಲೇ ಅಂಗಡಿಗೆ ತಗೊಂಡು ಹೋಗ್ತೀವಿ ಅಂತ ಅಲ್ಲೇ ಅಷ್ಟು ದೂರ ಹೋಗೋ ಅಗತ್ಯ ಇಲ್ಲ. ಚಿಕ್ಕ ವಿಚಾರಕ್ಕೆ ದೂರ ದೂರ ಜರ್ನಿ ಮಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನ ಮಾಡಬೇಡಿ ಅಂತ ಕೇಳ್ತಾ ಸಾರ್ವಜನಿಕ.
ಬೀದಿ ನಾಟಕಗಳು ಬೇರೆ ಬೇರೆ ರೀತಿಯಲ್ಲಿ ಹಾಡು ಹೇಳೋದು ಮುಖಾಂತರ ವಾಟ್ಸಪ್ಪಲ್ಲೆಲ್ಲ ನೋಡಿದ್ದೀರಾ. ಆದರೆ ಇದು ನಾನು ಟ್ರಾಫಿಕ್ ವಾರ್ಡನ್ ಆಗಿ, ಮೆಜಿಷಿಯನ್ ಆಗಿ ನಾವು ಹೊಸ ನೂತನ ಪ್ರಯೋಗ ಮಾಡಬೇಕು ಅಂತ ಯೋಚನೆ ಮಾಡಿದ್ವು. ಬೆಂಗಳೂರು ಸಿಟಿ ಪೊಲೀಸ್ ಮತ್ತು ಟ್ರಾಫಿಕ್ ವಾರ್ಡನ್ ಇಬ್ಬರು ಸೇರಿಬಿಟ್ಟು ಯೋಚನೆ ಮಾಡಿದಾಗ ಈ ಥರ ಒಂದು ಮ್ಯಾಜಿಕ್ ಮುಖಾಂತರ ಮಾಡಿದ್ರೆ ಜನಗಳಿಗೆ ಬೇಗ ತಲುಪುತ್ತೆ. ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ ಇದು ನೋಡುವಂಥ ಆರ್ಟ್ ಮ್ಯಾಜಿಕ್. ಆದ್ರಿಂದ ಇದನ್ನು ಇದನ್ನು ಬಹಳ ಎಫೆಕ್ಟಿವ್ ಅಂತ ಅಂದ್ಕೊಂಡು ನಾವೀಗ ಈ ಪ್ರಯೋಗ ಮಾಡ್ತಾ ಇದ್ದೀವಿ. ತುಂಬ ಜನಸಂದಣಿ.
ಇನ್ನಷ್ಟು ಅಪ್ಡೇಟ್ ನೋಡೋಣ ಚಿಕ್ಕ ಬ್ರೇಕ್ನ ನಂತರ. Welcome back. Corona ಮಹಾಮಾರಿ ಎಲ್ಲೆಲ್ಲೂ ಅಟ್ಟಹಾಸಗೈತಾ ಇದೆ. ಈ ಸಂದರ್ಭದಲ್ಲಿ ಕೊರೋನಾ ವಿರುದ್ಧ ಹೋರಾಟಕ್ಕೆ ಎಲ್ತ್ ಇನ್ ಟೆಕ್ನಾಲಜಿ ಕೈ ಜೋಡಿಸಿದೆ. ಎಲ್ತ್ ಇನ್ ಟೆಕ್ನಾಲಜಿ ಅನ್ನೋ ಸಂಸ್ಥೆ ಸರ್ಕಾರದ ಜೊತೆ ಕೈ ಜೋಡಿಸಿದೆ ಈ ಒಂದು ಕೊರೋನಾ ವಿರುದ್ಧದ ಹೋರಾಟದಲ್ಲಿ. ಯಾವ ರೀತಿನಲ್ಲಿ ಯಾವ ರೀತಿನಲ್ಲಿ ಇದು ಕೊರೋನಾ ವಿರುದ್ಧದ ಹೋರಾಟಕ್ಕೆ ಸಹಕಾರ ಮಾಡಿಕೊಟ್ಟಿದೆ? ಎಲ್ತ್ ಇನ್ ಟೆಕ್ನಾಲಜಿ ಕಂಪನಿಯ ಮುಖ್ಯಸ್ಥರು ಒಂದು ಆಪ್ ಅನ್ನ, ಒಂದು ಹೊಸ ಅಪ್ಲಿಕೇಶನ್ ಅನ್ನ ಕಂಡು ಹಿಡಿದಿದ್ದಾರೆ. ಜ್ಯೋತಿ ಅನ್ನುವಂತಹ ಲೇಡಿ ಒಂದು ಹೊಸ ಅಪ್ಲಿಕೇಶನ್ ಅನ್ನ ಕಂಡು ಹಿಡಿದಿದ್ದಾರೆ. ಕನ್ನಡತಿ ಜ್ಯೋತಿ. ಏನದು ಅಪ್ಲಿಕೇಶನ್ ಅಂತಂದ್ರೆ, ಗೃಹ ಬಂಧನದಲ್ಲಿ ಅಥವಾ ಕ್ವಾರಂಟೈನ್ ನಲ್ಲಿ, ಗೃಹ ಬಂಧನ ಅಂತ ಹೇಳಕ್ಕಾಗಲ್ಲ ಇದನ್ನ, ಕ್ವಾರಂಟೈನ್ ಅಂತ ಹೇಳ್ಬೋದು. ಹೋಮ್ ಕ್ವಾರಂಟೈನ್ ನಲ್ಲಿ ಇದ್ದವ್ರನ್ನ ಟ್ರ್ಯಾಕ್ ಮಾಡೋದಕ್ಕೆ, ಅವ್ರ ಮನೆಯಿಂದ ಹೊರಗಡೆ ಬಂದ್ರೆ ಗೊತ್ತಾಗೋ ಹಾಗೆ ಒಂದು ಆಪ್ ಅನ್ನ ರೆಡಿ ಮಾಡಿದ್ದಾರೆ. ಕ್ವಾರಂಟೈನ್ ನಲ್ಲಿ ಇರ್ತಕ್ಕಂಥವರ ಮೊಬೈಲ್ಗೆ ಈ ಆಪ್ ನ ಇನ್ಸ್ಟಾಲ್ ಮಾಡ್ಬೇಕು. ಕೊರೋನಾವನ್ನ ಕಟ್ಟಿ ಹಾಕೋದಕ್ಕೆ ಇದು ಬಹಳ ಬಹಳ ಸಹಕಾರಿಯಾಗುವಂತಹ ಹೊಸ ಅಪ್ಲಿಕೇಶನ್. ಸೊ ಕ್ವಾರಂಟೈನ್ ನಲ್ಲಿ ಇರೋರು ಮನೆಯಿಂದ ಹೊರಗಡೆ ಬಂದ್ರೆ ಗೊತ್ತಾಗತ್ತೆ, ಅಥವಾ ಎಲ್ಲೇ ಮೂವ್ ಆದ್ರೆ ಗೊತ್ತಾಗತ್ತೆ. ಮೊಬೈಲ್ಗೆ ಈ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಬೇಕು. ಡ್ಯಾಶ್ ಬೋರ್ಡ್ ಮಾನಿಟರ್ ಮಾಡುವವರಿಗೆ ಎಲ್ಲಾ ಮಾಹಿತಿ ಸಿಗತ್ತೆ. ಕ್ವಾರಂಟೈನ್ ನಲ್ಲಿ ಇರೋರು ಮನೆಯಿಂದ ಹೊರ ಬಂದಿದ್ದಾರಾ ಅಥವಾ ಮನೆಯಲ್ಲಿದ್ದಾರಾ ಏನು ಅನ್ನುವಂತ ಎಲ್ಲಾ ಮಾಹಿತಿ ಸಿಗತ್ತೆ.
ಈ ಸೊಲ್ಯೂಷನಲ್ಲಿ ಎರಡು ಕಾಂಪೊನೆಂಟ್ಸ್ ಇರುತ್ತೆ. ಒಂದು ಮೊಬೈಲ್ ಅಪ್ಲಿಕೇಶನ್ನು, ಇನ್ನೊಂದು ಡ್ಯಾಶ್ಬೋರ್ಡ್. ಮೊಬೈಲ್ ಅಪ್ಲಿಕೇಶನ್ನ ನಾವು ಗೃಹ ಬಂಧನದಲ್ಲಿರೋರು ಮೊಬೈಲ್ ಆ್ಯಪ್ ಆ್ಯಪ್ ಮೊಬೈಲಲ್ಲೇ ಇನ್ಸ್ಟಾಲ್ ಮಾಡ್ತೀವಿ. ಆಮೇಲೆ ಡ್ಯಾಶ್ಬೋರ್ಡು ಈ ಅಥಾರಿಟೀಸ್ ಹತ್ರ ಇರುತ್ತೆ, ಅಡ್ಮಿನಿಸ್ಟ್ರೇಟರ್ಸ್ ಆಗಲಿ ಅಥವಾ ಪೊಲೀಸ್ ಅವ್ರ ಹತ್ರ ಆಗಲಿ ಅವ್ರ ಹತ್ರ ಇರುತ್ತೆ. ಸೊ ಒಂದ್ಸರಿ ಇನ್ಸ್ಟಾಲ್ ಮಾಡಿದ ತಕ್ಷಣ ಅವ್ರ ಸ ಲೊಕೇಶನ್ ಸೇವ್ ಆಗುತ್ತೆ. ಆಮೇಲೆ ಈ ಡ್ಯಾಶ್ಬೋರ್ಡಲ್ಲಿ ಅದು ರಿಫ್ಲೆಕ್ಟ್ ಆಗುತ್ತೆ. ಸೊ ಎಲ್ಲರನ್ನೂ ಒಂದೇ ಹತ್ರ ರಿಮೋಟ್ಲಿ ನಮ್ಮ ಅಥಾರಿಟೀಸು ಅಥವಾ ನಮ್ಮ police department can monitor them. So ಅವರು ಒಂದು ಕ್ಷಣ ಹೊರಗಡೆ ಹೋದರೆ, ಲೈಕ್ ಹತ್ತು ಐವತ್ತು ಮೀಟ್ರು ನೂರು ಮೀಟ್ರು ಹೊರಗಡೆ ಹೋದರೆ ಮಾನಿಟ್ರಲ್ಲಿ it will display ಇವ್ರು ಹೊರಗಡೆ ಹೋಗಿದ್ದಾರೆ ಅಂತ. ಆಮೇಲೆ ಇನ್ನೊಂದು ಪಾರ್ಟ್ ಅಂತಂದರೆ ಅವ್ರ ಮೊಬೈಲಲ್ಲೂ ಹೋಗುತ್ತೆ ನೋಟಿಫಿಕೇಷನ್, ನೀವು ಹೊರಗಡೆ ಹೋಗಿದ್ದೀರಾ, go back to your home ಅಂತ. ಈ ಥರ ನೋಟಿಫಿಕೇಷನ್ಸ್ ಹೋಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ.
ಇದು ಇವರೆಗಿನ ಅಪ್ಡೇಟ್. ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.